ಗೌರ್ಮೆಂಟಲ್ಲಿ ಕೊಟ್ಟರೆ ಪೇನ್ ಇರುತ್ತೆ, ಅದು ಪ್ರೈವೇಟಲ್ಲಿ ಅಷ್ಟು ದುಡ್ಡು ಕೊಟ್ಟು ಕೊಟ್ರು. ಹಾಗಾಗಿ ನನಗೆ ಫುಲ್ ಟೆನ್ಷನ್ ಆಯಿತು, ಏನು ಮಾಡೋದು ಇವಳ ದಪ್ಪ. ಹಲೋ, ಹಾಯ್, ನಮಸ್ಕಾರ, welcome to the channel. ಇವತ್ತು ನನ್ನ ಮಗಳಿಗೆ, ಅಂದರೆ ಇವಾಗ ನನ್ನ ಮಗಳಿಗೆ 16 ತಿಂಗಳು, ಅಂದರೆ 1 ವರ್ಷ 4 ತಿಂಗಳು ಆಯಿತು. ಇವತ್ತು ಅವಳಿಗೊಂದು ವ್ಯಾಕ್ಸಿನ್ ಕೊಡ್ಸೋದಕ್ಕಿದೆ. ಇದ್ರ ಬಗ್ಗೆ ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ. ಇವತ್ತು ನಾವು ಅವಳಿಗೆ ಕೊಡಿಸ್ತಾ ಇರೋದು 12ನೇ ತಿಂಗಳ ವ್ಯಾಕ್ಸಿನ್. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ನಾವಿವಾಗ ಫಾಲೋ ಮಾಡ್ತಾ ಇರೋದು ಇದು ಗೌರ್ಮೆಂಟ್ ಚಾರ್ಟಲ್ಲೆಲ್ಲ ಇರೋದಿಲ್ಲ. ಈ 12ನೇ ತಿಂಗಳ ವ್ಯಾಕ್ಸಿನ್ ಆಗಿರ್ಬೋದು, 15 ತಿಂಗಳ ವ್ಯಾಕ್ಸಿನ್ ಎಲ್ಲ ಇರೋದಿಲ್ಲ. ಹಾಗಾಗಿ ಅಲ್ಲಿ 1.5 ವರ್ಷದ್ದು ಇರೋದು, 9 ತಿಂಗಳಾದಮೇಲೆ 1.5 ವರ್ಷದಿರೋದು. ಸೊ ಹಾಗಾಗಿ ಕನ್ಫ್ಯೂಸ್ ಮಾಡ್ಕೋಬೇಡಿ. ಮುಂಜಾನೆ ಹೇಳಿರ್ತೀನಿ ಇದು ಪ್ರೈವೇಟ್ ಚಾರ್ಟ್ನ ಫಾಲೋ ಮಾಡೋದು ಅಂತ. ಸೊ ಇವತ್ತು ಹೋಗಬೇಕು ಹಾಸ್ಪಿಟಲ್ಗೆ. ಇವಳ ಒಂದು ಅಂದರೆ ಲಾಸ್ಟ್ ವಿಡಿಯೋದಲ್ಲಿ ಎಲ್ಲ ಹೇಳಿದ್ದೆ ಅಲ್ಲ, ಸಣ್ಣ ಇದ್ದಾಳೆ, ವೆಯ್ಟ್ ಗೇಯ್ನ್ ಆಗಿಲ್ಲ ಅಂತ. ಈ ಸಲ ನೋಡಬೇಕು ವೆಯ್ಟ್ ಗೇಯ್ನ್ ಆಗಿದ್ದಾಳ ಅಂತ. ಹಾಗೆ ಅವಳಿಗೆ ಸ್ವಲ್ಪ ಕಫ, ಕೋಲ್ಡ್ ಎಲ್ಲ ಇದೆ, ಅದಿದ್ದಾಗ ವ್ಯಾಕ್ಸಿನ್ ಕೊಡ್ತಾರಾ ಅಂತೆಲ್ಲ ನಂಗೆ ಡೌಟ್ ಇದೆ. ಸೊ ನೋಡೋಣ, ಹೋಗಿಬಿಟ್ಟು ಬಂದ ಮೇಲೆ ವೀಡಿಯೋದನ್ನ ಕಂಟಿನ್ಯೂ ಮಾಡ್ತೀನಿ. ನಾನೇನಾದರೂ ಕೇಳಿದರೆ ಅದನ್ನು ವೀಡಿಯೋದಲ್ಲಿ ಹೇಳ್ತೀನಿ, ಓಕೆನಾ? ಹೋಗೋಣ ಹಾಸ್ಪಿಟಲ್ಗೆ. ದೂರ ಪೋಪಿನಿ ಮಹಿನಾ, ಮಹಿನಾ, ಮಹಿನಾ.
ಫೋಟೋ.
ಹೂ ಕನಮ್ಮ. ಮಹಿನಾ, ಓ ಮಹಿನಾ, ದೂರ ಪೋಪಿನಿ ಮಹಿನಾ, ನಮ್ಮ ದೂರ ಪೋಪಿನಿ, ಟ್ರಾ ಪೋಪಿನ. ಎಲ್ಲಿಗೆ ನಮ್ಮ ಪಯಣ? ಹಾಂ. ಮಹಿನಾಗೆ ವ್ಯಾಕ್ಸಿನೇಷನ್ ಕೊಟ್ಟು 2 ದಿವಸ ಆಯಿತು. ಇವತ್ತು ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅವತ್ತು ವ್ಯಾಕ್ಸಿನ್ ಕೊಟ್ಟ ಮೇಲೆ ಬೇರೆ ಕೆಲಸ ಆಯಿತು. ಅದಾದಮೇಲೆ ಸಂಜೆಯಿಂದ ಅವಳಿಗೆ ಸಿಕ್ಕಾಪಟ್ಟೆ ಪೇಯ್ನ್ ಇತ್ತು. ಗೊತ್ತಿಲ್ಲ, ಅವಳು ತುಂಬ ಟೈಟ್ ಇಟ್ಕೊಂಡಿದ್ಲೇನೋ, ಹಾಗಾಗಿ ನಡೆಯೋದಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟು ಪೇಯ್ನ್ ಬಂದಿತ್ತು ಕಾಲಿಗೆ. ಆ್ಯಂಡ್ ಎರಡೂ ಕಾಲಿಗೆ ಕೂಡ ವ್ಯಾಕ್ಸಿನ್ ಕೊಟ್ಟಿದ್ದರು, ತುಂಬ ಪೇಯ್ನ್ ಇತ್ತು. ಹಾಗಾಗಿ ನಾನು ಅವತ್ತು ಆಮೇಲೆ ವಿಡಿಯೋ ಮಾಡೋದಕ್ಕೆ ಹೋಗಿಲ್ಲ. ಹಾಗೆ ಇವಳಿಗೆ ವ್ಯಾಕ್ಸಿನ್ ಕೊಟ್ಟಿದ್ದು 12ನೇ ತಿಂಗಳದು. 12ನೇ ತಿಂಗಳ ವ್ಯಾಕ್ಸಿನ್ ಅವಳಿಗೆ 16 ತಿಂಗಳಲ್ಲಿ ಕೊಟ್ಟಿದ್ದು. 2 ವ್ಯಾಕ್ಸಿನ್ ಕೊಟ್ಟಿದ್ದಾರೆ. ಒಂದು ನ್ಯೂಮೋಕೊಕಲ್ ಜೊತೆ ಇನ್ನೊಂದು ವ್ಯಾಕ್ಸಿನ್ ಕೊಟ್ಟಿದ್ದಾರೆ. ಎರಡೂ ಕಾಲಿಗೆ ಕೊಟ್ಟಿದ್ದಾರೆ. ಅದು ತುಂಬ ಪೇಯ್ನ್ ಆಯಿತು ಅವಳಿಗೆ. ಆ್ಯಂಡ್ ನೀವು ನನ್ನ ಹತ್ರ ಕೇಳಿದ್ರಿ ಲಾಸ್ಟ್ ಟೈಮು ವ್ಯಾಕ್ಸಿನ್ಗೆ ಎಷ್ಟಾಗಿತ್ತು ಅಂತ. ಲಾಸ್ಟ್ ವೀಡಿಯೋದಲ್ಲಿ ನಾನು Vaccine charge ಹೇಳಿರಲಿಲ್ಲ. 15ನೇ ತಿಂಗಳ ವ್ಯಾಕ್ಸಿನ್ಗೆ ನಮಗೊಂದು 4000 ಹತ್ರ ಆಗಿತ್ತೆ Vaccine charge ಮತ್ತು ಅವಳ ಕ್ರೀಮು, ಲೋಷನ್ ಅಂಥದ್ದೆಲ್ಲ ಇನ್ಕ್ಲೂಡ್ ಮಾಡಿ ಹೇಳಿರೋದು ನಾನು.
ಕಮ್ಮಿ ಇತ್ತು ಲಾಸ್ಟಿದ್ದು. ಈ ಸಲ ಅವಳಿಗೆ ನ್ಯೂಮೋಕೋಕಲ್ ಮತ್ತು ಅದ್ರ ಜೊತೆ ಇನ್ನೊಂದು ವ್ಯಾಕ್ಸಿನ್ ಕೊಟ್ಟಿದ್ದಾರೆ. ಅದು ಆ ನ್ಯೂಮೋಕೋಕಲ್ಗೆ ಒಂದು 4000 ಹತ್ತಿರ ಇದೆ, 3900 ಚಿಲ್ಲರೆ, 999 ಚಿಲ್ಲರೆ ಇತ್ತು ಅದು. ಆಮೇಲೆ ಇನ್ನೊಂದು ವ್ಯಾಕ್ಸಿನ್ ಅದು 1500ದ್ದು. ಈ ರೀತಿ Vaccine charge ಬಂದಿದೆ. ಆ್ಯಂಡ್ ನಾನೊಂದು ಹೇಳ್ತಾ ಇದ್ದೆ, ಇಷ್ಟು ವ್ಯಾಕ್ಸಿನ್ ಕೊಡಿಸಿದ್ರಲ್ಲಿ ಈ ತಿಂಗಳಲ್ಲೇ ನಮಗೆ ತುಂಬ ಕಾಸ್ಟ್ಲಿ ಅಂತ ಅನಿಸಿದ್ದು. ನಮಗೆ ಮೆಡಿಕಲಲ್ಲೇ ಒಂದು 7,000 ಬಿಲ್ ಆಗಿಬಿಟ್ಟಿತ್ತು. ಹಾಗಾಗಿ ಅಷ್ಟು ಕೊಟ್ಟರು ಇವಳಿಗೆ ಈ ಸಲನೇ ಪೇಯ್ನ್ ಬಂದಿದ್ದು. ಗೌರ್ಮೆಂಟಲ್ಲಿ ಕೊಟ್ಟರೆ ಪೇಯ್ನ್ ಇರುತ್ತೆ, ಅದು ಪ್ರೈವೇಟಲ್ಲಿ ಅಷ್ಟು ದುಡ್ಡು ಕೊಟ್ಟು ಕೊಟ್ಟರು ಈ ಸಲ ಅವಳಿಗೆ ಪೇಯ್ನ್ ಬಂದಿತ್ತು. 2 ದಿವಸ ಪಾಪ ನಡೆಯೋದಕ್ಕಾಗಲ್ಲ, ಸಂಜೆ ಆದರೆ ಜೋರಾಗಿ ಅಳ್ತಾ ಇದ್ಲು. ಕಾಲನ್ನ ಟೈಟಾಗಿ ಇಟ್ಕೊಂಡಿದ್ದಾಳೆ. ಡಾಕ್ಟರ್ ಹೇಳಿದಂಗೆ ಕಾಲನ್ನ ಟೈಟಾಗಿ ಇಟ್ಕೊಂಡ್ರೆ ಪೇಯ್ನ್ ಬರುತ್ತೆ ಸೂಜಿ ಚುಚ್ಚಿದ ಜಾಗದಲ್ಲಿ. ಹಾಗಾಗಿ ಅವಳಿಗೆ ಪೇಯ್ನ್ ಇತ್ತು ಆ್ಯಂಡ್ ಸ್ವಲ್ಪ ಫೀವರ್ ಕೂಡ ಬಂದಿತ್ತು. ಕೊಟ್ಟವತ್ತು ಸ್ವಲ್ಪ ಜೋರಿತ್ತು, ನಿನ್ನೆ ಸ್ವಲ್ಪ ಓಕೆ, ಬಟ್ ಕಾಲು ನೋವಿತ್ತು ಅವಳಿಗೆ. ಇವಾಗ ಫುಲ್ ಆ್ಯಕ್ಟಿವ್ ಆಗಿದ್ದಾಳೆ. ಆ್ಯಂಡ್ ಇನ್ನೂ ಒಂದು ನನ್ನ ಮಗಳ ವೇಟ್ ಬಗ್ಗೆ ಅದನ್ನು ಹೇಳಿ ಮಾತಾಡಿ ಪ್ರಯೋಜನವೇ ಇಲ್ಲ. ನೋಡುವಾಗ ಈ ಸಲ ಸ್ವಲ್ಪ ದಪ್ಪ ಆದ ರೀತಿ ಇದ್ಲು, ಆದರೆ ಅವಳು 100 ಗ್ರಾಮಷ್ಟು ಜಾಸ್ತಿ ಆಗಿದ್ದಾಳೆ. ಹಾಗಾಗಿ ನನಗೆ ಫುಲ್ಲು ಟೆನ್ಷನ್ ಆಯಿತು, ಏನು ಮಾಡೋದು, ಇವಳ ದಪ್ಪ ಮಾಡಿಸೋದು ಹೇಗೆ ನಾನು ಅಂತ. ಡಾಕ್ಟ್ರ್ ಹತ್ರ ಸ್ವಲ್ಪ ಕೇಳಿದೆ, ಏನೇನು ಫುಡ್ ಕೊಡಬೇಕು ಅಂದರೆ ಫುಡ್ ಬಗ್ಗೆ ನಮಗೆ ಹೆಂಗೂ ಹೇಳಿರ್ತಾರೆ ಅದನ್ನು ಕೊಡಿ ಅಂತ. ಅವ್ರು ಏನಂದಿದ್ರು ಅಂದರೆ ಪ್ರತಿಯೊಂದು ಫುಡ್ಡಲ್ಲಿ ಕೂಡ ಕಾರ್ಬ್ಸ್, ಪ್ರೋಟೀನು, ಫ್ಯಾಟ್ಸು, ಆಮೇಲೆ ಮಿನರಲ್ ಇದೆಲ್ಲ ಇನ್ಕ್ಲೂಡ್ ಆಗಿರಬೇಕು ಅವಳ ಫುಡ್ಡಲ್ಲಿ. ಒಂದು ದಿವಸದ ಫುಡ್ಡಲ್ಲಿ ಇದೆಲ್ಲ ಇನ್ಕ್ಲೂಡ್ ಆಗಿ ಹೋದ್ರೇ ಅವರು ವೆಯ್ಟ್ ಗೇನ್ ಆಗೋದು ಅಂತ ಹೇಳಿದ್ದಾರೆ. ಹಾಗಾಗಿ ನಾನು ಕೂಡ ಒಂದು ಓನ್ ಚಾರ್ಟ್ ರೆಡಿ ಮಾಡಿಕೊಂಡು ಅವಳಿಗೆ ಫುಡ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಟ್ಲೀಸ್ಟ್ ಮನೇಲಿ ಅಂದರೆ ಎಲ್ಲ ದಿವಸ ಎಲ್ಲನೂ ನಮ್ಗೆ ಇಟ್ಕೊಂಡಿರೋದಕ್ಕಾಗಲ್ಲ, ಒಂದೊಂದು ದಿವಸ ಒಂದೊಂದು ಇರುತ್ತೆ. ಏಕೆಂದರೆ ಸ್ವಲ್ಪ ವೇಟ್ ಮೀಡಿಯಮಲ್ಲಿ ಇದ್ದರೆ ಅದನ್ನೆಲ್ಲ ತಲೆ ಕೆಡಿಸ್ಕೋಬೇಕಾಗಿಲ್ಲ, ಮನೇಲಿ ಏನು ಫುಡ್ ಇರುತ್ತೆ ಅದನ್ನೇ ಕೊಡ್ಬೋದು. ಬಟ್ ಇವಳು ಇನ್ನೂ 9 kgಗೆ ರೀಚ್ ಆಗ್ತಾಯಿಲ್ಲ. ಹಾಗಾಗಿ ನನಗೆ ಕೊಡಲೇಬೇಕಾಗುತ್ತೆ. ನಾನು ಡಾಕ್ಟರ್ ಹೇಳಿದ ಅದನ್ನೇ, ನೀವು ಕೊಡ್ತೀರಾ ಫುಡ್ ತಿಂತಾಳೆ, ಬಟ್ ಅವಳಿಗೆ ಅದೆಲ್ಲ ಹೋಗ್ತಾ ಇಲ್ಲ, ಹಾಗಾಗಿ ನೀವು ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ ಅಂತ ಹೇಳಿದ್ದಾರೆ. ಮೇಯ್ನಾಗಿ ಅವ್ರು ಹೇಳಿದ್ದು ವೆಯ್ಟ್ ಗೇನ್ ಜಾಸ್ತಿ ಆಗೋದು ಕಾಳುಗಳಲ್ಲಿ ಜಾಸ್ತಿ ಆಗುತ್ತೆ, ಕಾಳುಗಳನ್ನೆಲ್ಲ ಮಿಸ್ ಮಾಡಬೇಡಿ, ಕೊಡಿ ಅಂತ ಹೇಳಿದ್ದಾರೆ. ಸೊ ಆಲ್ಮೋಸ್ಟ್ ಕೊಡ್ತೀನಿ. ಇವಾಗ ನಾವು ದಾಲೆಲ್ಲ ಮಾಡಿದಾಗ ಏನು ಮಾಡ್ತೀವಿ, ಆಗ ಅದರ ನೀರೆಲ್ಲ ದಾಲ್ನೇ ಕೊಡಬೇಕು, ಅವಾಗ ವೆಯ್ಟ್ ಗೇನ್ ಆಗುತ್ತೆ, ಅವರಿಗೆ ಬೇಕಾಗಿರುವಂತಹ ಪೋಷಕಾಂಶಗಳು ಹೋಗುತ್ತೆ. ಸೊ ಆ ರೀತಿ ಕೊಡಿ ಅಂತ ಹೇಳಿದ್ದಾರೆ. ನಾನು ಕೊಡ್ತಾ ಇರ್ತೀನಿ ಅವಳಿಗೆ ಕಾಳುಗಳು, ಅವಳಿಗಿಷ್ಟ ಕೂಡ. ಆದ್ರೂ ಗೊತ್ತಿಲ್ಲ ಏನು ಮಾಡಬೇಕು ಅಂತ. ಇನ್ನೂ ನನ್ನಿಂದ ಜಾಸ್ತಿ ಕೈಯಲ್ಲಾಗೋ ರೀತಿ ಟ್ರೈ ಮಾಡಬೇಕು. ಮತ್ತು ಇನ್ನೊಂದು ಹೇಳಿದರು, ಅವಳು ಆ್ಯಕ್ಟಿವ್ ಆಗಿದ್ದಾಳಲ್ವ, ಅಂದರೆ ಅವಳ ಒಂದು ಏಜಿಗೆ ಏನು ಮಾಡಬೇಕು ಆ ರೀತಿ ಎಲ್ಲ ಆ್ಯಕ್ಟಿವ್ ಆಗಿರೋದ್ರಿಂದ ಪರವಾಗಿಲ್ಲ, ಆದ್ರೂ ನೀವು ಫುಡ್ಡನ್ನ ಬಗ್ಗೆ ಗಮನ ಕೊಡಬೇಕು ಅಂತ ಹೇಳಿದ್ದಾರೆ. ಸೊ ನೋಡೋಣ, ನಾನೇನಾದರೂ ಬೇರೆ ರೀತಿಯಲ್ಲಿ ಫುಡ್ನ ಕೊಡ್ತಾ ಇದ್ದೀನಿ ಅಂದಾಗ ವೀಡಿಯೋದಲ್ಲಿ ಕೂಡ ಶೇರ್ ಮಾಡ್ತೀನಿ. ಹಾಗೆ ಇವತ್ತು ಮಧ್ಯಾಹ್ನದ ಊಟ ಆಯಿತು. ಇವತ್ತು ಚಿಕನ್ ಕರಿ ರೈಸ್ ಎಲ್ಲ ಇತ್ತು, ಅದನ್ನು ಕೊಟ್ಟೆ. ಆ್ಯಂಡ್ ಇವಾಗ <laughs> ಏನಂದರೆ ನಮ್ಮ ಪಾಯಸ ಮಾಡಿದ್ವಿ.
ಓಕೆ, ತೋರಿಸ್ತೀನಿ. ಪಾಯಸ ಮಾಡಿದ್ದೆ ನಾನು. ಸೊ ಅವಳಿಗೆ ಏನು ಮಾಡಿದ್ದೀನಿ ಅಂದರೆ, ಅದು ಸ್ವಲ್ಪ ನೀರು ನೀರಾಗಿತ್ತು, ಜಾಸ್ತಿ ಪಾಯಸ ಬೇಡ ಸ್ವೀಟ್ ಅಂತ ಹೇಳಿ ಈ ರೀತಿ ದಾಲ್ ಕೊಟ್ಬಿಟ್ಟಿದ್ದೀನಿ, ಕಡಲೆಬೇಳೆ. ಸೊ ಹೆಂಗೆ ಅಂದರೆ ಅವಳ ಬಟ್ಟೆನೆಲ್ಲ ಹಿಂಗೆ ಮಾಡ್ಕೊಂಡ್ಬಿಟ್ಟಿದ್ದಾಳೆ, ಕೊಟ್ಟಿಲ್ಲ ಅಂದರೆ ಕೇಳಲ್ಲ, ಹೀಗೆ ತಿಂದು. ಕಪ್ಪು ಬೆಲ್ಲ ಹಾಕಿರೋದು, ಹಾಗಾಗಿ ಈ ರೀತಿ ಇದೆ ನೋಡಿ. ಈ ರೀತಿ ಕೂತ್ಕೊಂಡು ದಾಲ್ನ ನನ್ನಲ್ಲಿ ಕೇಳಿ ಕೇಳಿ ತಿಂತಾ ಇದ್ದಾಳೆ. ನನ್ನ ಪ್ಲೇಟ್ ಇದೆಯಲ್ಲ, ಬಟ್ಟೆ ಎಲ್ಲ ಹೋಯಿತು. ಎಡಣ್ಣ ಏತೆಡ್ಡನ್ನು ದಾಲ್ ತಿನ್ನಬೇಕು ಅಂತ ಹೇಳಿದ್ದಕ್ಕೆ ದಾಲ್ ತಿಂತಾ ಇರೋದು. ಬಟ್ಟೆನ ಇನ್ನೂ ತೆಗೆದು ಬಿಸಾಕಬೇಕಷ್ಟೇ.
nagarapanchami ದಿವಸದ ವಿಡಿಯೋನು ಕೂಡ ಇಲ್ಲಿ ಸೇರಿಸ್ತಾ ಇದ್ದೀನಿ. ಬೆಳಿಗ್ಗೆನೆ ಅರಿಶಿಣದ ತಿಂಡಿ ಎಲ್ಲ ಮಾಡಿದ್ದೆ.
ಇವತ್ತು nagarapanchami, ಹಾಗಾಗಿ ನಾವು ಒಂದು ಪ್ಲ್ಯಾನ್ ಇಲ್ಲದೆ ಟೆಂಪಲಿಗೆ ಹೋಗೋಣ. ಪ್ಲ್ಯಾನ್ ಇರಲಿಲ್ಲ, ಈ ಮನೇಲೇ ಪೂಜೆ ಮಾಡಿ ಅರಿಶಿಣ ಎಲ್ಲ ಕಡುಬು ತಿಂದು ಇರೋದು ಅಂತ ಇತ್ತು. ಊರಲ್ಲೆಲ್ಲ ಆದರೆ ಹಾಲೆಲ್ಲ ಎರಿಯೋದಕ್ಕೆಲ್ಲ ಹೋಗ್ತಾರಲ್ವ, ಇಲ್ಲಿ ನಮ್ಗೆ ಅಷ್ಟೊಂದು ಗೊತ್ತಿಲ್ಲ ಟೆಂಪಲಲ್ಲಿ ಆ ರೀತಿ ಕ್ರಮ ಎಲ್ಲ ಮಾಡ್ತಾರಾ ಅಂತ. ಬಟ್ ಲಾಸ್ಟ್ ಟೈಮ್ ನಾವು ವಿಷು ಹಬ್ಬಕ್ಕೆ ಹೋಗಿದ್ವಲ್ಲ, ಆ ಟೆಂಪಲಲ್ಲಿ ನಾನು ಸ್ವಲ್ಪ ನೋಡಿದ್ದೆ. ಹಾಗಾಗಿ ಅಲ್ಲಿ ನಮ್ಮೂರಿನ ಥರ ಕ್ರಮ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಹಸ್ಬೆಂಡಿಗೆ ಬೇರೆ ರಜೆ ಇತ್ತು, ಅವರು ಇವತ್ತು ಮನೆಯಲ್ಲಿದ್ದರು. ಸೊ ಹಾಗಾಗಿ ಟೆಂಪಲ್ಗೆ ಹೋಗೋಣ ಅಂತ ರೆಡಿಯಾಗಿದ್ದೀವಿ. ನೋಡಬೇಕು ಅಲ್ಲಿ ಯಾವ ರೀತಿ ಕ್ರಮ ಇರುತ್ತೆ ಅಂತ, ಇಲ್ಲಾಂದರೆ ಜಸ್ಟ್ ಕೈ ಮುಕ್ಕೊಂಡು ಬರೋದು. ಸೊ ರೆಡಿ ಆಗಿದ್ದೀನಿ ನೋಡಿ. ಮಹಿನಾ ಈ ರೀತಿ ರೆಡಿಯಾಗಿದ್ದಾಳೆ. ಇದು ಬಂದು ನಾನು ಈ ಡ್ರೆಸ್ನ ಮೀಶೋದಿಂದ ತಗೊಂಡಿದ್ದು. ನನಗಂತೂ ಇದು ತುಂಬ ಇಷ್ಟ ಆಗಿರೋ ಡ್ರೆಸ್. ಅವಳಿಗೆ ಕೂದಲು ತೆಗೆಸುವಾಗ ನಾವು ಇದನ್ನೇ ಹಾಕಿದ್ವಿ. ಸೊ ನಂಗೆ ತುಂಬ ಇಷ್ಟ ಆಗಿತ್ತು. ಸೊ ಇವಾಗ ಅದೇ ಹಾಕಿದ್ದೀನಿ, ರಿಪೀಟ್ ಮಾಡಿದ್ದೀನಿ. ಇಲ್ಲಾಂದರೆ ಅಲ್ಲೇ ಸೈಡಲ್ಲಿ ಇರುತ್ತೆ, ದೇವಸ್ಥಾನ ಅಲ್ವಾ, ಹಾಗಾಗಿ ಈ ರೀತಿ ಟ್ರೆಡಿಷ್ನಲ್ ಆಗಿ ರೆಡಿ ಮಾಡೋಣ ಅಂತ ಅನ್ನಿಸ್ತು. ನೋಡಿ, ಎಲ್ಲ ತರಲೆ ಕೆಲಸಗಳು ಮಾಡ್ತಾ ಇದ್ದಾಳೆ. ಸೊ ಇವಾಗ ಹೋಗಬೇಕು. ಪೋಯಾ ಅಲ್ಲ. ಹಾಗೆ ನನ್ನ ಗಂಡ ಇಲ್ಲಿದ್ದಾರೆ, ಅವಳನ್ನು ಬಿಟ್ಟು ಹೋಗೋದು. ಅವಳು ನನ್ನ ಕರ್ಕೊಂಡು ಹೋಗು.
ಬಲ ಚಾಚಿಕ.
ದೂರ ಪೋಪಿನಾಲೆ, ದೂರ ಪೋಪಿನಿ.
ಬಲ ಜೋಯಿ.
ಹಸ್ಬೆಂಡ್ ಹೇಳ್ತಾ ಇದ್ದಾರೆ ಬಾ ಮಲಗೋಣ ಅಂತ. ಅವಳು ಟೆನ್ಷನ್ ಆಗ್ತಾಯಿದೆ ಅವಳಿಗೆ, ಅಯ್ಯೋ ರೆಡಿ ಮಾಡಿ ಮಲಗಿಸ್ತಾ ಇರ ನಾನು ಅಂತ.
ಬಲ ಚಾಚಿಕ. ಹಾ, ಚಾಚಿಕ ಬಲ. ಜೋಯಿ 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 ಚಾಚಿಕ ಪೋಯ್ ನಟ್ಟು ಜೋಯಿ.
ಮಲ್ಗಿ. ಅವಳು 2-3 ಸಲ ಬೇಡ ಅಂದ್ಲು, ಮತ್ತೆ ಇಲ್ಲಪ್ಪ.
ಚಾಚಿಕನ ಕಣ್ಣು ಕೊಡಿ ನಾನು.
ಬಾಯ್ ಪೋಯ ಟೆಂಪಲ್ಗೆ. ಅಹಾನಿಗೆ ರಜಾ ಇಲ್ಲ, ಸ್ಕೂಲ್ ಇದೆ. ಅವನೇನಾದರೂ ನೋಡಿದ್ರೆ ಈ ವಿಡಿಯೋನ, ನೀವೆಲ್ಲ ಹೋಗಿದ್ದೀರಾ ಒಂದು ದೊಡ್ಡ ಅಳು ಎಲ್ಲ ಇರ್ಬೋದು. ಬಲ ಬಲ.
ನನ್ನ ಕುರ್ತಾ ನೋಡಿ, ಈ ರೀತಿ. ಇದನ್ನು ಹಾಕಿದ್ದೀನಿ ಒಂದು ಸಲ. ಸೊ ನನಗೆ ಮತ್ತೆ ಎಲ್ಲ ಈ ಟೆಂಪಲ್ಗೆಲ್ಲ ಹೋದಾಗ ಈ ಥರದ್ದು ಹಾಕೋದಕ್ಕೆ ಇಷ್ಟ ಆಗುತ್ತೆ. ಚೆನ್ನಾಗಿದೆ, ಅಜೋದಿಂದ ತಗೊಂಡಿದ್ದು.
ಈ ಒಂದು ದೇವಸ್ಥಾನದಲ್ಲಿ ಸೇಮ್ ಊರಿನ ಕ್ರಮಗಳೇ ಮಾಡ್ತಾರೆ. ಸೊ ಊರಲ್ಲೆಲ್ಲ ನಾವು ನಾಟಿ ಹಾಲನ್ನ ತಗೊಂಡೋಗಿ ನಾಗನಿಗೆ ಹಾಲು ಹೆರಿತೀವಿ. ಇಲ್ಲಿ ನಮಗೆ ಅದು ಸಿಗೋದಿಲ್ಲಲ್ಲ, ಹಾಗಾಗಿ ನಾವು ಹಾಲು ತಗೊಂಡು ಹೋಗಿರಲಿಲ್ಲ. ಪ್ಯಾಕೆಟ್ ಹಾಲೇ ನಮಗೆ ಸಿಗೋದು, ಹಾಗಾಗಿ ತಗೊಂಡು ಹೋಗಿರಲಿಲ್ಲ. ಎಳ್ನೀರು ಅಭಿಷೇಕ ಮಾಡೋಣ ಅಂತ ತಗೊಂಡೋಗಿದ್ವಿ. ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು ಅವ್ರ ಹತ್ರನೇ ನಾವು ಹಾಲು ತಗೋಬೇಕಿತ್ತು. ಅಂದರೆ ಆ ರೀತಿಯೂ ಕೂಡ ಅವರು ವ್ಯವಸ್ಥೆ ಮಾಡಿದರು. ಅದು ನಮಗೆ ಲಾಸ್ಟಿಗೆ ಗೊತ್ತಾಗಿರೋದು. ನಾವು ಎಳ್ನೀರು ಅಭಿಷೇಕ ಮಾಡ್ಕೊಂಡ್ವಿ. ಮಾತ್ರ ಬರುವಾಗ ನಮಗೆ ಅದೇ ಒಂದು ಹಾಲಿನ ಪ್ರಸಾದನ ನಮಗೆ ಕೊಟ್ಟರು. ಖುಷಿಯಾಯಿತು. ದೇವಸ್ಥಾನಕ್ಕೆ ಹೋಗಿ ಅದೇ ರೀತಿಯ ಕ್ರಮಗಳನ್ನೆಲ್ಲ ನೋಡ್ತಾ ಇಲ್ಲ, ಹಾಗಾಗಿ ಒಂದು ಮನಸ್ಸಿಗೆ ತೃಪ್ತಿ ಸಿಕ್ತು. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ ಮತ್ತು ನಿಮ್ಮ ಅಭಿಪ್ರಾಯನ ಕಾಮೆಂಟಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.
ಜುಲೈ 31ರವರೆಗೆ.